ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಒಂದು ಟೀ ಟೈಮ್ Snacks ಮಾಡ್ತಾಯಿದ್ದೀನಿ. ಸಾಯಂಕಾಲ ಟೀ ಟೈಮಲ್ಲಿ ತಿನ್ನೋಂತಹ ತಿಂಡಿ, ತುಂಬ ರುಚಿಯಾಗಿರೋದು, ಪ್ರಸಿದ್ಧವಾಗಿರುವಂಥದ್ದು, ದಕ್ಷಿಣ ಕನ್ನಡ ಕಡೆ, ಮಂಗಳೂರು ಕಡೆ ಮಾಡುವಂತಹ ತಿಂಡಿ ಗೋಳಿಬಜೆ. ನಿಮಗೆ ಗೊತ್ತೇ ಇದೆ, ಫೇಮಸ್ ಅದು. ಇಲ್ಲಿ ಮಂಗಳೂರು ಬಜ್ಜಿ ಅಂತ ಮಾಡ್ತಾರೆ, ಆದರೆ ಆ ರುಚಿ ಬರಲ್ಲ, ಅಲ್ಲಿ ಮಾಡುವಂತಹ ರುಚಿ ಬರಲ್ಲ. ಇದು ಅದೇ ರೀತಿಯ ರುಚಿಯ ಗೋಳಿಬಜೆ ಮಾಡ್ತಾಯಿದ್ದೀನಿ. ದಕ್ಷಿಣ ಕನ್ನಡ ಹೋಟೆಲ್ಗಳಲ್ಲಿ ಸಿಗುತ್ತಲ್ವ, ಅದೇ ರೀತಿ ಇರುತ್ತೆ ಇದು. ನಾನು ಇಲ್ಲಿ ಹೋಟೆಲ್ಗಳಲ್ಲಿ ತಿಂದೀನಿ ಮಂಗಳೂರು ಬಜ್ಜಿ, ಆ ಟೇಸ್ಟು ಆ ಟೆಕ್ಸ್ಚರು ಬರಲ್ಲ, ಇದು ಅದೇ ರೀತಿ ಬರುತ್ತೆ. ಹೆಂಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಒಂದು ಗ್ಲಾಸ್ನಷ್ಟು ಉದ್ದು ಹಾ ನೆನೆ ಹಾಕಿದ್ದೀನಿ. ಒಂದು ಮೂರು ಗಂಟೆಗಳಷ್ಟು ಕಾಲ ಚೆನ್ನಾಗಿ ನೆನೆಸಿ ಅದನ್ನು ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಇದು ಉದ್ದಿನ ಹಿಟ್ಟು ನೋಡಿ, ಹೆಚ್ಚು ನೀರು ಮಾಡ್ಕೊಂಡಿಲ್ಲ, ಸ್ವಲ್ಪ ಗಟ್ಟಿನ ರುಬ್ಕೊಂಡು ಬಂದಿದ್ದೀನಿ ಉದ್ದಿನ ಹಿಟ್ಟು. ಈ ಥರ ಮಾಡಿದರೆ ತುಂಬ ರುಚಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಈ ಕಪ್ಪಲ್ಲಿ ಒಂದು ಕಪ್ನಷ್ಟು ಹಿಟ್ಟು ತಗೊಂಡು, ಹಿಟ್ಟಾದಮೇಲೆ ಈ ಕಪ್ಪಲ್ಲಿ ಒಂದು ಕಟ್ ಕಪ್ನಷ್ಟು ಹಿಟ್ಟು ತಗೊಂಡಿದ್ದೀನಿ, ಉದ್ದಿನ ಹಿಟ್ಟು. ಈ ಉದ್ದಿನ ಹಿಟ್ಟು ಹಾಕದೇ ನಾನು ಮೊದಲೊಂದು ಸಾರಿ ಮಾಡಿದ್ದೀನಿ, ಅದು ಚೆನ್ನಾಗಿ ಆಗುತ್ತೆ. ಅದು ಬೇರೆ ರೀತಿ, ಇದು ಬೇರೆ ರೀತಿ. ಇದಕ್ಕೀಗ ಒಂದು ಕಪ್ನಷ್ಟು ಮೊಸರು ಸೇರಿಸ್ಕೊಂಡಿದ್ದೀನಿ, ಗಟ್ಟಿ ಮೊಸರು. ಇದು ಹೆಚ್ಚು ಹುಳಿ ಇಲ್ಲ, ಹೀಗೆ ಸೇರಿಸ್ಕೋಬೋದು, ಸಾಮಾನ್ಯ ಸಿಹಿ ಮೊಸರನ್ನೇ ಸೇರಿಸ್ಕೋಬೋದು. ತುಂಬ ಹುಳಿ ಇದ್ದರೆ ಹುಳಿಯ ಪರಿಮಳ ಬರುತ್ತಲ್ವ ಮಜ್ಜಿಗೆದು, ಅದಕ್ಕೆ ಅದನ್ನು ಒಂದು ಸರಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಉದ್ದಿನ ಹಿಟ್ಟಿನ ಜೊತೆ. ಈಗ ಅದೇ ಕಪ್ಪಲ್ಲಿ ಎರಡು ಕಪ್ನಷ್ಟು ಮೈದಾ ಹಿಟ್ಟಿನ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಎರಡು ಕಪ್ನಷ್ಟು ತಗೊಂಡಿದ್ದೀನಿ. ಒಂದು ಕಪ್ಪು ಉದ್ದಿನ ಹಿಟ್ಟು, ಒಂದು ಕಪ್ಪು ಮೊಸರು, ಎರಡು ಕಪ್ಪು ಮೈದಾ ಹಿಟ್ಟು. ಬೇಕು ಅಂದರೆ ಹಿಟ್ಟು ನೀರು ಜಾಸ್ತಿ ಆಗುತ್ತೆ ಅಂದರೆ ಸ್ವಲ್ಪ ಇನ್ನೂ ಜಾಸ್ತಿ ತಗೋಬೋದು, ಅಂದರೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಬೇಕಾಗತ್ತೆ, ಇಷ್ಟು ಸಾಕಾಗಲ್ಲ. ನೋಡಿ, ಇದನ್ನು ಒಂದು ಸರಿ ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ದೀನಿ. ಕೈಯಲ್ಲೇ ಮಿಕ್ಸ್ ಮಾಡಬೇಕು, ಸ್ಪೂನಲ್ಲಿ ಮಾಡಿದರೆ ಚೆನ್ನಾಗಿ ಆಗಲ್ಲ. ಇದು ನಾನು ಒಂದು ಸಾರಿಗೆ ಒಂದು ನೋಡೋಕ್ಕೆ ಮಾಡಿದ್ದೀನಿ ಅಷ್ಟೇ. ಸ್ವಲ್ಪ ಶುಂಠಿ, ಹಸಿಮೆಣಸಿನ್ಕಾಯಿ, ಖಾರಕ್ಕೆ ಬೇಕಾದಂಗೆ, ನಿಮ್ಗೆ ಜಾಸ್ತಿ ಬೇಕು ಖಾರ ಖಾರ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಕರಿಬೇವಿನ ಸೊಪ್ಪು ಸ್ವಲ್ಪ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಕೆಲವು ಜನ ಕಾಯಿ ಹೋಳು ಕೂಡ ಹಾಕ್ಕೊಳ್ತಾರೆ, ಅದು ತುಂಬ ಚೆನ್ನಾಗಿ ಆಗುತ್ತೆ ಕಾಯಿ ಹೋಳು ಹಾಕಿದರೆ. ನೀವು ಹಾಕಿ ನೋಡಿ ಬೇಕಾದ್ರೆ, ನಾನು ಹಾಕಿಲ್ಲ. ಜೀರಿಗೆ ಒಂದು ಚಮಚದಷ್ಟು ಸೇರಿಸ್ಕೊಂಡಿದ್ದೀನಿ. ಕಾಲು ಚಮಚದಷ್ಟು ಬೇಕಿಂಗ್ ಪೌಡರ್ ತೊಗೊಂಡಿದ್ದೀನಿ, ಬೇಕಿಂಗ್ ಸೋಡಾ ಅಲ್ಲ ಇದು, ಕಾ ಸ್ವಲ್ಪ ಒಂದು ಚಿಟಿಕೆಯಷ್ಟು ಬೇಕಿಂಗ್ ಸೋಡಾ. ಬೇಕಿಂಗ್ ಪೌಡ್ರ್ ಬೇರೆ, ಬೇಕಿಂಗ್ ಸೋಡಾ ಬೇರೆ, ಎರಡನ್ನೂ ಸೇರಿಸ್ಕೊಂಡಿದ್ದೀನಿ. ಬೇಕಿಂಗ್ ಪೌಡರು ಗರಿ ಗರಿ ಮಾಡುತ್ತೆ, ಕ್ರಿಸ್ಪಿ ಮಾಡುತ್ತೆ, ಬೇಕಿಂಗ್ ಸೋಡಾ ಉಬ್ಬಿಸುತ್ತೆ. ಸ್ವಲ್ಪ ಸ ನೀರು ಹಾಕಿ ನೋಡ್ಕೊಂಡು ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಯಾಕೆಂದರೆ ಜಾಸ್ತಿ ಹಾಕ್ಕೋಬಾರ್ದು, ಅಲ್ಲಿ ಮೊಸರು ಉದ್ದೆಲ್ಲ ಇರೋದ್ರಿಂದ ಮೆತ್ತಗೆ ಜಾಸ್ತಿ ಆಗುತ್ತೆ, ಅದರಿಂದ ನೋಡಿಕೊಂಡು ಹಾಕ್ಕೋಬೇಕು. ಈ ಥರ ಮಾಡಿದರೆ ಉದ್ದನ್ನ ಹಿಟ್ಟು ಉದ್ದು ಹಾಕಿಬಿಟ್ಟು ಮಾಡಿದರೆ ಚೆನ್ನಾಗಿ ಆಗುತ್ತೆ ಇದು. ಈ ಇದು ಅಲ್ಲಿ ಹೋಟೆಲಲ್ಲಿ ಮಾಡೋ ಥರನೇ ಅದೇ ಟೇಸ್ಟ್ ಬರುತ್ತೆ, ಅದೇ ರುಚಿ ಬರುತ್ತೆ, ಟೆಕ್ಸ್ಚರ್ ಅದೇ ರೀತಿ ಇರುತ್ತೆ. ಅದರಿಂದ ಈ ಥರ ಮಾಡಿರೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನಾನೀಗ ಮಿಕ್ಸ್ ಮಾಡಿ ತೋರಿಸಿದ್ದೀನಿ. ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಬೇಕು, ಗಂಟುಗಳೆಲ್ಲ ಇರಬಾರ್ದು. ಚೆನ್ನಾಗಿ ಅದು ಹೊಡೆದು ಹೊಡೆದು ಗಾಳಿ ತುಂಬಬೇಕು. ಆ ಥರ ಮಾಡಿಬಿಟ್ಟು ಒಂದು ಎರಡು ಗಂಟೆ ಮೂರು ಗಂಟೆ ಹೊತ್ತು ನೆನೆ ಅಂದರೆ ಹುಳಿ ಬರೋಕ್ಕೆ ಇಟ್ಟಿರಿ. ಅದು ಹುಳಿ ಬರುತ್ತೆ. ಹುಳಿ ಅಂದರೆ ತುಂಬ ಹುಳಿ ಬರಲ್ಲ, ಹುಳಿ ರುಚಿ ಅಂತ ಬರಲ್ಲ, ಹಾಗಂತ ಉಬ್ಬುತ್ತೆ. ಅಲ್ಲಿ ಉದ್ದೂ ಹಾಕಿದ್ದೀವಲ್ವ, ಆದ್ದರಿಂದ ನೋಡಿ ಈ ಥರ ಆಗಿದೆ ಹಿಟ್ಟು. ಈಗ ಗೋಳಿಬಜೆ ಮಾಡ್ಕೊಳ್ಳೋಣ. ಇಲ್ಲಿ ಮಂಗಳೂರು ಬಜ್ಜಿ ಅಂತ ಸಿಗತ್ತೆ. ನನಗೇನೋ ನಾನು ಅಲ್ಲಿ ತಿಂದಿದ್ದೀನಿ, ಇಲ್ಲಿ ತಿಂದಿದ್ದೀನಿ, ಅಲ್ಲಿಯ ರುಚಿ ಇಲ್ಲಿ ಬಂದಿಲ್ಲ. ಮಂಗಳೂರು ಮೈಸೂರು ಬೋಂಡ ಅಂತಲೂ ಮಾಡ್ತಾರೆ, ಅದೂ ಈ ರುಚಿ ಬರಲ್ಲ. ಅದು ಇದೇ ಇದರಲ್ಲಿ ಮಾಡೋದು, ಇದೇ ವಸ್ತುಗಳನ್ನು ಹಾಕ್ಕೊಂಡು, ಆದರೆ ಈ ರುಚಿ ಬರಲ್ಲ. ಇದು ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ನೀವು ಮಾಡಿ ನೋಡಿ. ಸ್ವಲ್ಪ ಸ್ವಲ್ಪನೇ ಎಣ್ಣೆಗೆ ಬಿಟ್ಟು ನೋಡಿ, ಎಣ್ಣೆ ಬಿಸಿಯಾದಾಗ ಎಣ್ಣೆಗೆ ಬಿಟ್ಕೋಬೇಕು. ಅದು ಸ ಚಿಕ್ಕದಾಗಿ ಹಾಕ್ಕೊಳ್ಳಿ, ಆಮೇಲೆ ಸ್ವಲ್ಪ ದೊಡ್ಡ ಆಗುತ್ತೆ ಅದು, ಯಾಕಂದರೆ ಸ್ವಲ್ಪ ಹುಳಿ ಬಂದಿದೆಯಲ್ವ, ಸೋಡಾ ಅಡುಗೆ ಸೋಡಾ ಎಲ್ಲ ಹಾಕಿದ್ದೀವಲ್ವ, ಅದರಿಂದ ಚೆನ್ನಾಗಿ ಮೇಲೆ ಬರುತ್ತೆ. ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕಿ ಎಣ್ಣೆಗೆ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಹೈ ಫ್ಲೇಮ್ ಅಂತ ಬೇಡ, ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ತುಂಬ ಚಿಕ್ಕದಾಗಿಯೂ ಇಡಬಾರ್ದು, ಯಾಕಂದರೆ ಎಣ್ಣೆ ಕುಡಿಯುತ್ತೆ. ಅದರಿಂದ ಎಣ್ಣೆ ತಿಂಡಿ ಮಾಡುವಾಗ ಯಾವಾಗಲೂ ಮೀಡಿಯಮ್ ಫ್ಲೇಮ್ ಇರಬೇಕು. ತುಂಬ ಚಿಕ್ಕದು ಮಾಡಿದ್ರೂ ಎಣ್ಣೆ ಹೀರ್ಕೊಳ್ಳುತ್ತೆ, ಎಣ್ಣೆ ಎಳ್ಕೊಳ್ಳುತ್ತೆ. ಆಮೇಲೆ ಹೈ ಫ್ಲೇಮ್ ಮಾಡಿದರೆ ಸೀದೋಗುತ್ತೆ, ಅಂದರೆ ಹೊರಗಡೆ ಕೆಂಪಾಗುತ್ತೆ, ಒಳಗಡೆ ಹಸಿ ಇರುತ್ತೆ, ಆ ಥರ ಎಲ್ಲ ಆಗುತ್ತೆ. ಆದ್ದರಿಂದ ಎಣ್ಣೆ ತಿಂಡಿ ಮಾಡುವಾಗ ಸ್ವಲ್ಪ ಹುಷಾರಾಗಿ ಮಾಡಬೇಕಾಗತ್ತೆ. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ತಿರುವಿ ಹಾಕಿ ಕೆಂಪಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ, ಸರಿಯಾಗಿ ಕೆಂಪಗಾಗುವವರೆಗೂ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಸಾಮಾನ್ಯ ಈ ಥರ ತಿರುಗುವಷ್ಟೇ ಹಾಕ್ಕೋಬೇಕು, ಅಂದರೆ ಫುಲ್ಲು ತಿರುಗೋಕ್ಕಾಗಲ್ಲ ಅನ್ನೋಷ್ಟು ಹಾಕ್ಬಾರ್ದು, ಸ್ವಲ್ಪ ಗ್ಯಾಪ್ ಇರಬೇಕು. ಎಣ್ಣೆಯಲ್ಲಿ ಸರಿಯಾಗಿ ಬೇಯಬೇಕಲ್ವ, ಮುಳುಗಬೇಕಲ್ವ, ಅದರಿಂದ ಎಣ್ಣೆ ಇದೆ ಅಂತ ಇನ್ನೊಂದು ಹತ್ತು ಹಾಕ್ತೀನಿ ಅಂತ ಹಾಕೋದಲ್ಲ, ಅದರಿಂದ ಸ್ವಲ್ಪ ಇರೋಷ್ಟು ಹಾಕ್ಕೋಬೇಕು. ಚೆನ್ನಾಗಿ ಬೇಯುತ್ತೆ ಆವಾಗ, ಇಲ್ಲಾಂದರೆ ಬೇಯೋದು ಸ್ವಲ್ಪ ಕಡಿಮೆ ಆಗುತ್ತೆ, ಚೆನ್ನಾಗಿ ಆಗಲ್ಲ ಅದು. ಈ ಥರ ಚೆನ್ನಾಗಿ ತಿರುವಿ ಹಾಕಿ. ಬೇಕು ಅಂದರೆ ದೊಡ್ಡಕ್ಕೆ ಸ್ವಲ್ಪ ದೊಡ್ಡ ಸೈಜ್ ಮಾಡ್ಕೋಬೋದು, ಅದು ನಾನು ಚಿಕ್ಕ ಚಿಕ್ಕದಾಗಿ ಮಾಡಿದ್ದೀನಿ, ಇದೇ ಚೆನ್ನಾಗಿರುತ್ತೆ ಅಂತ. ನೀವು ಮಾಡಿ ನೋಡಿ. ಸಾಯಂಕಾಲ ತಿಂಡಿಗೆ ಬಿಸಿ ಬಿಸಿಯಾಗಿ ಚಳಿಗೆ ಚೆನ್ನಾಗಿರತ್ತೆ, ಕಾಫಿಯ ಜೊತೆ ಇದ್ರ ಜೊತೆ ತಿನ್ನೋಕ್ಕೆ, ಟೀ ಜೊತೆ. ಮಕ್ಕಳೆಲ್ಲ ಸ್ಕೂಲಿಂದ ಬಂದು ಕೇಳ್ತಾರಲ್ವ, ಆವಾಗ ಇದನ್ನು ಮಾಡಿ ಕೊಡ್ಬೋದು, ತುಂಬ ಚೆನ್ನಾಗಿರತ್ತೆ ರುಚಿ. ಈ ಥರ ಉದ್ದು ಹಾಕಿ ಮಾಡಿದ್ದೀನಿ ನಾನು, ಉದ್ದು ಹಾಕದೇನೂ ಮಾಡಿದ್ದೀನಿ ಮೊದಲೇ, ನನ್ನ ಚಾನಲಲ್ಲಿದೆ. ಉದ್ದು ಹಾಕಿ ಮಾಡಿದ್ರೂ ತುಂಬ ಚೆನ್ನಾಗಿ ಆಗತ್ತೆ. ಉದ್ದು ಹಾಕಿ ಮಾಡಿದರೆ ಇದಕ್ಕೆ ಯಾವುದೇ ಅಕ್ಕಿ ಹಿಟ್ಟಾಗಲಿ ಕಡಲೆ ಹಿಟ್ಟಾಗಲಿ ಅಗತ್ಯ ಬೀಳಲ್ಲ, ಯಾಕಂದರೆ ಉದ್ದು ಗರಿ ಆಗುತ್ತಲ್ವ, ಗರಿ ಗರಿ ಆಗುತ್ತೆ ಆಗಿಸುತ್ತಲ್ವ, ಅದರಿಂದ ಉದ್ದಿಂದಾಗಿ ಅಂದರೆ ಹೊರಗೆ ಗಾಳಿ ತುಂಬಿರುತ್ತೆ, ಅದು ಹೊರಗಡೆ ಕ್ರಿಸ್ಪಿ ಇರುತ್ತೆ, ಒಳಗಡೆ ಮೆತ್ತಗಿರುತ್ತೆ. ನೋಡಿ ಈ ಥರ ಕೆಂಪಗಾದಾಗ ತೆಗೆದು ಮಾಡಿ.
ನೋಡಿ, ಈ ಥರ ಕೆಂಪಗಾಗಿದೆ. ತುಂಬ ಚೆನ್ನಾಗಿರತ್ತೆ ಇದು ಟೀ ಜೊತೆ ತಿನ್ನೋಕ್ಕೆ ಸಾಯಂಕಾಲ ಹೊತ್ತಿಗೆ. ಎಷ್ಟು ಹೊತ್ತು ತಿಂದ್ಕೊಂಡು ಹೋಗುತ್ತೆ, ಎಷ್ಟಿದ್ರೂ ತಿನ್ಸಕ್ಕೆ ತಿನ್ನುತ್ತೆ. ಅದರಿಂದ ಕಂಟ್ರೋಲಲ್ಲಿ ತಿನ್ನಬೇಕಾಗತ್ತೆ, ಅಷ್ಟು ರುಚಿಯಾಗತ್ತೆ ಇದು. ಇದ್ದಷ್ಟು ತಿಂತೀವಿ ನಾವು, ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಹೆಚ್ಚು ಕಷ್ಟ ಏನಿಲ್ಲ. ನೀವು ಉದ್ದಿನ ದೋಸೆ ಇಡ್ಲಿ ಎಲ್ಲ ಮಾಡುವಾಗ ಉದ್ದು ರುಬ್ತೀರಲ್ವ, ಅದರಲ್ಲೇ ಒಂದು ಕಪ್ಪು ತೆಗೆದು ಇಟ್ಬಿಡಿ. ಅದನ್ನು ಮಿಕ್ಸ್ ಮಾಡಿಬಿಟ್ಟು, ಮೈದಾ ಮಿಕ್ಸ್ ಮಾಡಿಬಿಟ್ಟು, ಬೇರೆ ಏನು ಬೇಕೋ ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು, ಕಾಯಿ ಕಾಯಿ ಹೋಳು ಕೂಡ ಹಾಕ್ತಾರೆ ಕೆಲವು ಜನ, ಅದು ರುಚಿಯಾಗಿರುತ್ತೆ. ಕಾಯಿ ಹೋಳು ಹಾಕಿದರೆ ಕಟ್ ಕಟ್ ಮಾಡಿ ಹಾಕ್ಕೊಳ್ಳಿ, ಕಾಯಿನ ತೆಗೆದುಬಿಟ್ಟು ಕಟ್ ಮಾಡಿಬಿಟ್ಟು ಚಿಕ್ಕದಾಗಿ ಬಾಯಿಗೆ ಮಧ್ಯೆ ಮಧ್ಯೆ ಸಿಕ್ಕಿದಾಗ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.